ಆಸೆ ಇಂದಿನ ಸಂಚಿಕೆಯಲ್ಲಿ, ಏ ಸೂರ್ಯ, ನೀನು ಸರ್ಪ್ರೈಸ್ ಕೊಡೋದು ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಕಣೋ, ಬೇಗ ಓಪನ್ ಮಾಡು ಅಂತ ಹೇಳಿದಾಗ, ಏ ಚಿತಾ ಬಾರೋ ಅಂತ ಹೇಳಿ ಓಪನ್ ಮಾಡ್ತಾರೆ. ಅಂಗಡಿ ಹೆಸರು ಸಕ್ಕರೆ ಬೈಲು ಶಾಂತಮ್ಮನ ಹೂವಿನ ಅಂಗಡಿ ಅಂತ ಇಟ್ಟಿರ್ತಾರೆ. ಏನ್ರಿ ಇದು, ನಮ್ಮನೆ ಎದುರೇ ಹೂವಿನ ಅಂಗಡಿ? ಏ ಇರಲಿ ಬಿಡು, ಮನೆ ಅಲ್ಲ ಸೂರ್ಯಂಗೂ ಸೇರಿದೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಸೂರ್ಯ ಅವರು ನನಗೆ ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದರು ಅಂತ ಹೇಳ್ತಾರೆ ಅಲ್ಲಿರೋರು. ಮನೋಜ, ಅಲ್ಲಿ ಏನು ಪ್ರೊಪ್ರೈಟರ್ ಅಂತ ಬರೆದಿದ್ಯಾ, ಹೆಣ್ಮಕ್ಳಿಗೆ ಪ್ರೊಪ್ರೈಟರ್ಸ್ ಅಂತ ಬರೀಬೇಕು ಅಂತ ಮನೋಜ್ ಹೇಳ್ತಾನೆ. ಏಯ್, ಖುಷಿ ಪಡೋ ಸಮಯದಲ್ಲಿ ಕರಪ್ಷನ್ ಹೇಳ್ತಿದ್ಯಲ್ಲೋ ಅಂತ ಸೂರ್ಯ ಅವರು ಹೇಳ್ತಾರೆ. ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಅವಾಗ ಮೀನಾ ಅವರ ತಾಯಿ ಬೆಳಿಗ್ಗೆ ಬೇಗನೆ ಬಂದು 4 ಗಂಟೆಗೆ ಬಂದು ನಮ್ಮನ್ನೆಲ್ಲ ಹೂವಿನ ಅಂಗಡಿಗೆ ಹೋಗಿ ಕರ್ಕೊಂಡು ಬಂದು ಹೂವಿನ ಅಂಗಡಿಗೆ ಹೋಗಿ ಅಲ್ಲೆಲ್ಲ ತೆಗೆದುಕೊಂಡು ಬಂದರು. ಹಾಗೆ ಚಿತಾ ಅವರಿಗೆ ಫೋನ್ ಮಾಡಿದಾಗ ನಮಗೆ ಶೆಡ್ಡಲ್ಲಿದ್ದ ಅಂಗಡಿನ ತಂದು ಇಲ್ಲಿಗೆ ಹೇಳಿದ್ರು. ನಮಗೆ 3 ಗಂಟೆಗೆ ಫೋನ್ ಮಾಡಿದ್ರು, ನಮಗೆ 6 ಗಂಟೆ ಒಳಗಡೆ ಇಲ್ಲಿರಬೇಕು ಅಂತ ಹೇಳಿದರು ಅಂತ ಎಲ್ಲರೂ ಹೇಳ್ತಾರೆ ಅಲ್ಲಿರೋರು. ಅವಾಗ ಏ ಏನಮ್ಮ ಇಲ್ಲೇ ನಿಂತ್ಕೊಂಡಿದ್ಯಾ, ನೀನು ಓನರು, ಆ ಕಡೆ ಹೋಗಿ ನಿಂತ್ಕೋ ಅಂತ ಹೇಳ್ತಾರೆ ಸೂರ್ಯ ಅವರು. ಅವಾಗ ಮೀನಾ ಒಂದು ರೌಂಡ್ ಹೂವಿನ ಅಂಗಡಿಯನ್ನು ಹಾಕ್ಕೊಂಡು ಬರ್ತಾರೆ, ಬಂದು ನಿಂತ್ಕೊಳ್ತಾರೆ. ಓಹೋ ಹೋ ಹೋ, ಏನಮ್ಮ ನನ್ನ ಹೆಸರನ್ನು ಇಟ್ಟಿದ್ಯಾ, ನನ್ನ ಹೆಸರು ಯಾಕೆ ಇಟ್ಟಿದ್ಯಾ ಅಂತ ಶಾಂತಮ್ಮನವರು ಕೇಳಿದಾಗ ರಂಗನಾಥ್ ಅವರು ಹೇಳ್ತಾರೆ, ಏಯ್ ಪಾರ್ಲರ್ ನಿನ್ನ ಹೆಸರಿಗಿಲ್ವೇನೆ, ಹಾಗೆ ಇದು ಬಿಡು ಹಾಗೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ರಿಬ್ಬನ್ ಕಟ್ ಮಾಡೋಕ್ಕೆ ಶ್ರುತಿಗೆ ಹೇಳ್ತಾರೆ ಸೂರ್ಯ ಅವರು. ರವಿನೂ ಹೇಳ್ತಾರೆ ಶ್ರುತಿಗೆ, ಹೋಗು ರಿಬ್ಬನ್ ಕಟ್ ಮಾಡು, ಇಷ್ಟು ಹೇಳ್ತಾ ಇದ್ದಾನಲ್ಲ ಅಂತ ಹೇಳ್ದಾಗ, ಒಳ್ಳೇದಮ್ಮ ಇದು, ಹೋಗು ಅಂತ ರಂಗನಾಥ್ ಅವರು ಹೇಳ್ತಾರೆ. ಶ್ರುತಿ ಬರ್ತಾರೆ, ನೀನು ಸೆಲೆಬ್ರಿಟಿ ಇದ್ದಂಗೆ ಬಾ ರಿಬ್ಬನ್ ಕಟ್ ಮಾಡು ಅಂತ ಹೇಳಿದಾಗ ಶ್ರುತಿ ಅವರು ರಿಬ್ಬನ್ ಕಟ್ ಮಾಡ್ತಾರೆ. ಮನೋಜ ರವಿ ಇಬ್ಬರು ಫೋಟೋ ಹೊಡಿರೋ, ನೆನಪಿಗೆ ಬೇಕಾಗುತ್ತೆ ಅಂತ ಸೂರ್ಯ ಅವರು ಹೇಳ್ತಾರೆ. ಅವಾಗ ಇಬ್ಬರು ಫೋಟೋ ಹೊಡಿತಾರೆ, ಎಲ್ಲರೂ ಹೂವನ್ನು ಹಾಕ್ತಾರೆ, ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಏ ಓನರಮ್ಮ, ನೀ ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ, ನಿಂದು ಇದಲ್ಲ, ಅಲ್ಲಿ ಹೋಗಿ ಕುತ್ಕೋ, ಸೀಟು ನಿನ್ನ ಸೀಟ್ ಅದು ಅಂತ ಹೇಳ್ತಾರೆ. ಅವಾಗ ಮೀನಾ ಅವರು ತಂದೆಯ ಸ್ಥಾನದಲ್ಲಿರುವಂತಹ ರಂಗನಾಥ್ ಅವರಿಗೆ ಬಂದು ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಒಂದು ನಿಮಿಷ ಒಂದು ನಿಮಿಷ ಹೂವನ್ನು ಕೊಡ್ತಾರೆ. ಸೂರ್ಯ ಅವರು ಹೂವು ಕೊಡ್ತಾರೆ, ಕೊಟ್ಟಾಗ ಆಶೀರ್ವಾದ ಮಾಡ್ತಾರೆ. ಹಾಗೆ ಮೀನಾ ಅವರ ತಾಯಿಯಿಂದನೂ ಆಶೀರ್ವಾದ ತೆಗೆದುಕೊಳ್ತಾರೆ. ಅಪ್ಪ ಹಿಡಿಯಪ್ಪ 100 ರೂಪಾಯಿ ತೆಗೆದುಕೋ, ನೀನೇ ಫಸ್ಟ್ ಬೋಣಿ ಮಾಡು ಅಂತ ಸೂರ್ಯ ಅವರು ರಂಗನಾಥ್ ಅವರಿಗೆ ದುಡ್ಡು ಕೊಡೋಕೆ ಹೋಗ್ತಾರೆ. ಏಯ್ ಬೇಡ ಬೇಡಪ್ಪ, ನಾನೇ ತೆಗೆದುಕೊಳ್ತೀನಿ ಅಂತ ರಂಗನಾಥ್ ಅವರು ಹೋಗಿ ದುಡ್ಡನ್ನು ಕೊಡ್ತಾರೆ. ಕೈ ಮುಗಿದು ಭಕ್ತಿಯಿಂದ ಮೀನಾ ಅವರು ಆ ದುಡ್ಡನ್ನು ಇಸ್ಕೊಂಡು ಹೂವನ್ನು ಖುಷಿ ಖುಷಿಯಾಗಿ ಮಾರು ಮಳ ಅಳತೆ ಮಾಡಿ ಹೂವನ್ನು ಕೊಡ್ತಾರೆ. ಅಪ್ಪ ಆ ಹೂವನ್ನು ಸಕ್ಕರೆ ಕೊಡಪ್ಪ ಅಂತ ಸೂರ್ಯ ಅವರು ಹೇಳ್ತಾರೆ. ಹಾಗೆ ಸೊಸೆಂದ್ರಿಗೆ ಮುಟ್ಕೊಳ್ಳಿ ಅಂತ ರಂಗ, ಅಪ್ಪ ಸಕ್ಕರೆ ಹೆಸರು ಇಟ್ಟಿದ್ದೀನಿ, ಖುಷಿ ಪಡ ಕೇಳಪ್ಪ ಅಂತ ಹೇಳ್ತಾರೆ. ಸಕ್ಕರೆ ಅವರು ಅಲ್ಲಿಂದ ಹೊರಟೋಗ್ತಾರೆ. ಮೀನಾ ಅವರು ಫ್ರೆಂಡ್ಸ್ ಎಲ್ಲ ವಿಶ್ ಮಾಡೋಕ್ಕೆ ಅಂಗಡಿ ಹತ್ರ ಹೋಗ್ತಾರೆ. ಕೇಶವ್ ಅವರು ಫೋನ್ ಮಾಡಿರ್ತಾರೆ ರಂಗನಾಥ್ ಅವರಿಗೆ, ಖುಷಿ ಪಡೋ ವಿಷಯ, ಬಂದು ಹರ್ಸೋಗು ಮಗಳಿಗೆ ಅಂತ ಕೇಶವರಿಗೆ ರಂಗನಾಥ್ ಅವರು ಹೇಳ್ತಾರೆ. ಆ ಹಾ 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 ರೀ ಕೇಶವ್ನಾ, ಹಾಂ ಹೌದಾ, ಓಹೋ, ನನ್ನ ಹೆಸರು ಬೀದಿಗೆ ತಂದುಬಿಟ್ಟ ಅಲ್ರಿ ನಿಮ್ಮ ಮಗ ಅಂತ ಶಾಂತಿ ಹೇಳ್ತಾರೆ. ಏಯ್, ಹೆಮ್ಮೆ ಪಡೋ ವಿಷಯನೇ ಇದು, ಯಾಕೆ ಬೀದಿಗೆ ತಂದೆ? ವಿಷ್ಣುವರ್ಧನ್ ರಸ್ತೆ, ರಾಜ್ಕುಮಾರ್ ರಸ್ತೆ, ಪುನೀತ್ ರಾಜ್ಕುಮಾರ್ ರಸ್ತೆ ಅಂತ ಗೌರವಯುತವಾಗಿ ಇಟ್ಟಿರ್ತಾರಲ್ಲೇ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆದರೆ ಶಾಂತಿ, ರೀ ಯಾಕ್ರಿ ಈ ಪುಣ್ಯಾತ್ಮರ ಹೆಸರು ಇಲ್ಲಿ ಹೇಳ್ತಾ ಇದ್ದೀರಾ, ಆದರೆ ನನ್ನ ಹೆಸರು ಹಿಂಗಿಟ್ಟಿದ್ದಾನಲ್ರಿ ಅಂತ ಶಾಂತಿ ಅವರು ಹೇಳ್ತಾರೆ. ಕಸ್ತೂರಿ ಫೋನ್ ಮಾಡ್ತಾರೆ. ಅಷ್ಟೊತ್ತಿಗೆ ಫೋನ್ ಮಾಡಿದಾಗ, ಏ ಶಾಂತಿ, ಏನೇ ಫುಲ್ಲು ಜೋರು ಮಾರ್ಕೆಟು, ಮೆಜೆಸ್ಟಿಕ್ಕು ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ಕೊಂಡು ಹೂ ಮಾರ್ತಾ ಆರಾಮಿರೋದು ಅಂತ ಹೇಳ್ತಾರೆ. ಏಯ್ ತಡಿಯೇ, ಫೋನ್ ಮಾಡ್ತಾ ಇದೆ ಅಂತ ಕಸ್ತೂರಿಗೆ ಶಾಂತಿ ಅವರು ಹೇಳ್ತಾರೆ. ಅಯ್ಯೋ ಅಯ್ಯೋ, ಊರಿಂದ ಎಲ್ಲರೂ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ನನಗೆ ಅಂತ ಶಾಂತಿ ಅವರು ಹೇಳ್ತಾರೆ. ರಂಗನಾಥ್ ಅವರು, ನಿನ್ನ ಹೆಸ್ರಿಗೆ ಪವರೇ ಶೈನು, ನಿನ್ನ ಹೆಸರು ಶೈನ್ ಆಗ್ತಾ ಇದೆ, ಶಾಂತಮ್ಮನವ್ರಿಗೆ ಜೋಯ್ ಅಂತ ಹೇಳ್ತಾರೆ. ರೀ ನೀವು ಕಿಂಡಲ್ ಮಾಡ್ತಾ ಇದ್ದೀರಾ? ಏಯ್ ಇಲ್ಲ ಕಣೆ, ಈಗ ಶುರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಕಿವಿ ಮುಚ್ಕೊಳ್ತಾರೆ. ನಾನು ಕೇಶವನಿಗೆ ಫೋಟೋ ಬಿಟ್ಟು ಬರ್ತೀನಿ, ನನ್ನ ಅಂಗಡಿ ಫೋಟೋ ಅಂತ ಹೇಳ್ತಾರೆ. ಏನು ಕೇಳಿಸ್ತಾ ಇಲ್ಲ ಅಂದಾಗ ಜೋರಾಗಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ರಂಗನಾಥ್ ಅವರು. ರೂಮಲ್ಲಿ ರವಿ ಕುತ್ಕೊಂಡಿರ್ತಾನೆ, ಶ್ರುತಿ ಬರ್ತಾಳೆ. ಹಾಗೆ ಮುಖ ಸಿಡುಕ್ ಸಿಡುಕ್ ಮಾಡ್ಕೊಂಡಿರ್ತಾಳೆ. ನೋಡ್ದಾ, ಸೂರ್ಯನ ಬಗ್ಗೆ ನಿನಗೆ ಗೊತ್ತಿಲ್ಲ, ಅವ್ರು ಖುಷಿಯಾಗಿರೋದಕ್ಕೆ ಮೀನಾಗೆ ಅಂಗಡಿ ಹಾಕ್ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ರವಿ. ನಿನಗೆ ಗೊತ್ತಾಗ್ತಾ ಇಲ್ಲ, ಅವನಿಗೆ ಕುಡಿಯೋದಕ್ಕೆ ದುಡ್ಡು ಸಾಲ್ತಾ ಇಲ್ಲ, ಹಾಗೆಯೇ ಮನೆಯಲ್ಲಿ ಕೆಲಸ ಜಾಸ್ತಿ, ಈಗ ಹೊರಗಡೆನೂ ಜಾಸ್ತಿ ಮೀನಾಳಿಗೆ ಅಂತ ಶ್ರುತಿ ದೊಡ್ಡಕ್ಕೆ ಬಾಯಿ ಮಾಡಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಕದ್ದು ಕೇಳಿಸ್ಕೊಳ್ತಿರೋ ಶಾಂತಮ್ಮನವರು ಒಳಗಡೆ ಬರ್ತಾರೆ. ಒಳಗಡೆ ಬಂದು, ನನಗೆ ಬೇಕಂತರ್ದಾನೆ ನನಗೆ ಅವಮಾನ ಮಾಡೋದಕ್ಕೆ ಮಾಡಿರೋದಿದು, ಮಲೇಷ್ಯಾದಿಂದ ರೋಹಿಣಿ ಅಪ್ಪ ಬಂದರೆ ಮತ್ತು ಶ್ರುತಿ ಅವರ ಅಮ್ಮ ಬಂದರೆ ನೋಡಿ ಏನು ಹೂವಿನ ಅಂಗಡಿ ಹೂ ಮಾರ್ತಾ ಇದ್ದೀರಾ ಅಂತ ಕೇಳಬೇಕಲ್ವಾ, ಹಾಗಾಗಿ ಬೇಕು ಅಂತಲೇ ಮಾಡಿರೋದು, ನಾ ಹೂವಿನ ಅಂಗಡಿ ತೆಗ್ಸೇ ತೆಗೆಸ್ತೀನಿ ಅಂತ ಹೇಳ್ತಾರೆ. ಅದು ನೀವೇನೇ ಮಾಡಿ ಮೀನಾಗೆ ನೋವು ಆಗೋ ರೀತಿ ಏನು ಮಾಡೋಕ್ಕೆ ಹೋಗ್ಬಿಡಿ ಅಂತ ಶ್ರುತಿಯವರು ಹೇಳ್ತಾರೆ ಶಾಂತಮ್ಮನವರಿಗೆ. ಶ್ರುತಿಯವರು ರವಿನೇ ನೋಡ್ತಾ ಇರ್ತಾರೆ. ರವಿ ಅವರು ಸೋಫಾ ಮೇಲೆ ಕೂತ್ಕೊಳ್ತಾರೆ. ಹೂವಿನ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ ಎಲ್ಲರೂ ಖುಷಿಯಾಗಿ. ಅಲ್ಲಿ ಸೂರ್ಯ ಅವರು ಪಾರ್ಸಲನ್ನು ತೆಗೆದುಕೊಂಡು ಬರ್ತಾರೆ, ತಿಂಡಿನ ತಂದು ಕೊಡ್ತಾರೆ. ಅತ್ತೆ ಹಿಡೀರಿ, ಏ ಮೀನಾ ಹಿಡಿ, ನನಗೆ ಇಷ್ಟು ದಿನ ಪುರಿ ಸಾಗು ಮಾಡಿಕೊಡ್ತಿದ್ದೆ, ನಿನಗೆ ಇಷ್ಟ ಅಂತ ನಾನು ಪುರಿ ಸಾಗು ತಂದಿದ್ದೇನೆ, ತಗೊಳ್ರಿ ಅಂತ ಕೊಡ್ತಾರೆ. ಏ ಮೀನಾ ದೃಷ್ಟಿ ತೆಗೆ ಅಂತ ಹೇಳ್ತಾರೆ. ಯಾರಿಗೆ ಅಂತ ಕೇಳಿದಾಗ ಸೂರ್ಯನ ದೃಷ್ಟಿ ತೆಗೆ, ಎಷ್ಟು ಮುದ್ದಾಗಿ ನೋಡ್ಕೊಳ್ತಾನೆ ನಿನ್ನ ಅಂತ ಹೇಳ್ತಾರೆ. ಇಲ್ಲಿಗೆ.